ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈ ಬೀದಿ ನೋಟಗಳ ಬಗ್ಗೆ ಈಗ ನಾನು ತಿಳಿಸುತ್ತಿದ್ದೇನೆ. ಹಿಂದಿನ ಸಂಚಿಕೆಗಳಲ್ಲಿ ಪೂರ್ವಕ್ಕೆ ಬಂದಾವಾಗ, ಪೂರ್ವ ಈಶಾನ್ಯಕ್ಕೆ ಬಂದಾವಾಗ, ಉತ್ತರ ಈಶಾನ್ಯಕ್ಕೆ ಬಂದಾವಾಗ ಅದರ ಪರಿಮಾ ಪರಿಣಾಮಗಳೇನು ಎನ್ನುವುದರ ಬಗ್ಗೆ ನಾನು ತಿಳಿಸಿದ್ದೆ. ಈಗ ಪೂರ್ವ ಆಗ್ನೇಯದ ಬೀದಿ ನೋಟ, ಈ ಪೂರ್ವ ಆಗ್ನೇಯ ಬೀದಿ ನೋಟದ ಪರಿಣಾಮ ಏನು ಎನ್ನುವುದರ ಬಗ್ಗೆ ಸ್ವಲ್ಪ ತಿಳಿಸುತ್ತೇನೆ. ಈ ಪೂರ್ವ ಆಗ್ನೇಯದ ಬೀದಿ ನೋಟ ಇದ್ದಾವಾಗ, ಇಂತಹ ಜಾಗದಲ್ಲಿ ಮನೆಯನ್ನು ಕಟ್ಟಿಕೊಂಡಾವಾಗ ನಿಮಗೆ ಎಷ್ಟೇ ರೀತಿಯ ಆದಾಯವಿದ್ದರೂ ಸಹಿತ, ಆದಾಯ ಬಂದರೂ ಸಹಿತ ತಾವು ಅದನ್ನು ಯಾವುದಾದರೂ ಒಂದು ರೀತಿಯಲ್ಲಿ ಕಳೆದುಕೊಳ್ಳುತ್ತೀರಿ. ಮೋಸ ಹೋಗಬಹುದು, ಕಳ್ಳತನವಾಗಬಹುದು, ಕೊಟ್ಟಂತಹ ದುಡ್ಡು ವಾಪಸ್ ಬರದೇ ಇರಬಹುದು, ಅಂದುಕೊಂಡಂತಹ ವ್ಯವಹಾರ ಕೈ ಹಿಡಿಯದೇ ಇರಬಹುದು. ಸೊ ಇಂಥ ಎಲ್ಲ ಸಂದರ್ಭಗಳನ್ನು ಈ ಪೂರ್ವ ಆಗ್ನೇಯದ ಬೀದಿ ನೋಟ ತಮಗೆ ಸೂಚನೆ ಮಾಡುತ್ತದೆ. ಇಂತಹ ಜಾಗೆಯಲ್ಲಿ ಮನೆಯನ್ನು ಕಟ್ಟುವುದಕ್ಕಿಂತಲೂ ವ್ಯವಹಾರಿಕ ಸ್ಥಳಗಳನ್ನು ನಿರ್ಮಿಸಿಕೊಂಡು ಸಕ್ಸಸ್ ಆಗೋದಕ್ಕೆ ಸುಲಭವಾದಂಥ ದಾರಿಯನ್ನು ಈ ನಿವೇಶನ ತೋರಿಸುತ್ತದೆ. ಅಂದರೆ ಅರ್ಥ, ವ್ಯವಹಾರಂ ದ್ರೋಹ ಚಿಂತನಂ. ಯಾವುದೇ ವ್ಯವಹಾರವನ್ನು ಮಾಡಬೇಕಾದ್ರೆ ನೇರವಾಗಿ ನಿಮಗೆ ಆದಂತಹ ಖರ್ಚುಗಳನ್ನು ಹೇಳಿ, ನನಗೆ ಇಷ್ಟು ಖರ್ಚಾಗಿದೆ, ನನಗೆ ಇಷ್ಟು ಪ್ರಾಫಿಟ್ಟನ್ನು ನೀವು ಕೊಡಿ, ನಾನು ಈ ವಸ್ತುವನ್ನು ನಿಮಗೆ ಕೊಡುತ್ತೇನೆ ಎಂದು ನೀವು ಹೇಳಿದರೆ ಯಾವ ಕಾರಣಕ್ಕೂ ಯಾರೂ ಸಹಿತ ಅಂಥ ವಸ್ತುಗಳನ್ನು ತೆಗೆದುಕೊಳ್ಳುವುದಿಲ್ಲ. ನೀವು ಎಷ್ಟೇ ಕೇಳಿದರೂ ಅದಕ್ಕೆ ಕಡಿಮೆ ದರವನ್ನು ಅವರು ಕೇಳಿಯೇ ಕೇಳುತ್ತಾರೆ. ಬಾರ್ಗೇನಿಂಗ್ ಅನ್ನುವಂಥ ಸಿಸ್ಟಮ್ ಇರುತ್ತದೆ. ಸೊ ಹಾಗಾಗಿ ಅಂಥದ್ದು ನೇರವಾದ ಯಾವುದೇ ವಿಷಯಗಳನ್ನು ಮಾತನಾಡದೆ ಮಾತನಾಡಲಾರದೆ ವ್ಯವಹಾರಗಳನ್ನು ಮಾಡುವಂಥದ್ದು. ಸೊ ಹಾಗಾಗಿ ಇಲ್ಲಿ ಕಮರ್ಷಿಯಲ್ ಆಗಿ ಇಂಥ ಕಟ್ಟಡವನ್ನು ನೀವು ಮಾಡಿಕೊಂಡ್ರೆ ತುಂಬ ಆದಾಯವನ್ನು ತ ತೆಗೆದುಕೊಳ್ಳಬಹುದು, ತುಂಬ ಲಾಭದಾಯಕವಾಗಿಯೂ ಸಹಿತ ಮಾಡಿಕೊಳ್ಳಬಹುದು. ಮನೆಯನ್ನು ನಿರ್ಮಿಸಿಕೊಂಡರೆ ಮಾತ್ರ ಖಂಡಿತವಾಗಿಯೂ ಈ ಬೀದಿ ನೋಟದ ಕಾರಣದಿಂದಾಗಿ ಸಮಾಜದಲ್ಲಿ ಮರ್ಯಾದೆ ಹೋಗುವಂತಹ ಸಂದರ್ಭಗಳನ್ನು ಈ ಬೀದಿ ನೋಟ ಸೃಷ್ಟಿ ಮಾಡುತ್ತದೆ. ಕೈಯಿಂದ ಹಣವನ್ನು ಖರ್ಚು ಮಾಡಿ ಮರ್ಯಾದೆಯನ್ನು ತೆಗೆದುಕೊಳ್ಳುವಂತಹ ಸಂದರ್ಭವನ್ನು ಇದು ಸೃಷ್ಟಿ ಮಾಡುತ್ತದೆ.
ನೀವು ಎಷ್ಟೇ ದೊಡ್ಡ ನಾಯಕರಿದ್ದರೂ ಸಹಿತ ನಿಮಗೆ ಸಮಾಜದಲ್ಲಿ ಗೌರವಕ್ಕೆ ಧಕ್ಕೆ ಬರುವಂಥ ಅವಕಾಶಗಳು ಈ ರಸ್ತೆಯಿಂದಲೇ ಬರುತ್ತದೆ. ಈ ರಸ್ತೆಯಿಂದ ವ್ಯಕ್ತಿ ಹಾಳಾಗುತ್ತಾನೆ ಎನ್ನುವ ಯಾವುದೇ ಕಾರಣಗಳು ಉದ್ಭವವಾಗುವುದಿಲ್ಲ. ಈ ರೀತಿ ಇರುವುದರಿಂದ ಜೀವನಕ್ಕೆ ಒಂದು ದಾರಿಯನ್ನು ತೋರಿಸುತ್ತದೆ. ಆದರೆ ಆ ದಾರಿಯಿಂದ ಗೌರವಕ್ಕೆ ಸ್ವಲ್ಪ ಧಕ್ಕೆ ಬರುವಂತಹದ್ದೇ ಇರುತ್ತದೆ. ಹಾಗಾಗಿ ಇದನ್ನು ವಾಣಿಜ್ಯ ವ್ಯವಹಾರಕ್ಕಾಗಿ, ವ್ಯವಹಾರ ಮಾಡುವ ಕಟ್ಟಡಗಳಿಗಾಗಿ ಉಪಯೋಗಿಸಿಕೊಂಡಾಗ ಹೆಚ್ಚು ಲಾಭದಾಯಕವಾಗಿ ಮಾಡಿಕೊಳ್ಳಬಹುದು. ಅಂತೆಯೇ ಈ ರೀತಿಯ ನೋಟದಿಂದ ಆರೋಗ್ಯದಲ್ಲಿಯೂ ಸಹಿತ ಇಂತಹ ಮನೆಯಲ್ಲಿ ವಾಸಿಸುವವರಿಗೆ ತೊಂದರೆಯಾಗಿಯೇ ಆಗುತ್ತದೆ. ಹೆಚ್ಚಿನ ಭಾಗ ಬಲಗಡೆಯ ದೇಹದ ಬಲಗಡೆಯ ಭಾಗದಲ್ಲಿ ಆರೋಗ್ಯಕ್ಕೆ ತೊಂದರೆ ಬರುತ್ತದೆ. ಅದು ನರಕ್ಕೆ ಸಂಬಂಧಪಟ್ಟದ್ದೇ ಆಗಿರಬಹುದು, ಅಥವಾ ಅಪಘಾತಗಳಾಗಿ ಬಲಗಡೆ ಭಾಗಕ್ಕೆ ತೊಂದರೆ ಆಗಬಹುದು, ಅಥವಾ ಸ್ಟ್ರೋಕ್ ಆಗುವಂಥ ಅವಕಾಶಗಳಾಗಬಹುದು. ಇದು ಸಾಮಾನ್ಯವಾಗಿ ಆಗುವಂತಹ ಸೂಚನೆಗಳನ್ನು ತೋರಿಸುತ್ತದೆ. ಅದರೊಂದಿಗೆ ಇಲ್ಲಿಯ ಕಟ್ಟಡವೂ ಸಹಿತ ವಾಸ್ತು ದೋಷದಿಂದ ಕೂಡಿದ್ದರೆ, ಅಂದರೆ ಈ ರೀತಿ ಇದ್ದಾವಾಗ ಅರಿವಿಲ್ಲದೆಯೇ ಪೂರ್ವ ಆಗ್ನೇಯದಲ್ಲಿಯೇ ಬಾಗಿಲನ್ನು ಇಟ್ಟುಕೊಂಡು, ಅಲ್ಲಿಯೇ ಪೋರ್ಟಿಕೋ ಮಾಡಿಕೊಂಡು, ಅಲ್ಲಿಯೇ ಅಂಡರ್ಗ್ರೌಂಡ್ ಟ್ಯಾಂಕನ್ನು ಮಾಡಿಕೊಂಡರೆ ಅಂತಹ ಮನೆಗಳಲ್ಲಿ ವರದಕ್ಷಿಣೆ ಸಾವಿನಂತಹ ಘಟನೆಗಳು, ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಘಟನೆಗಳು, ಕಾರಣಗಳು ಗೊತ್ತಿಲ್ಲದೆ ಬರುವಂತಹ ಸಾವುಗಳು, ಈ ಕಾರಣದಿಂದಾಗಿ ಪೊಲೀಸ್ ಸ್ಟೇಷನ್, ಕೋರ್ಟ್, ಜೈಲು ಹೋಗುವಂಥ ಸಂದರ್ಭಗಳು, ಯಾರೋ ಮಾಡಿದ ತಪ್ಪಿಗೆ ಈ ಮನೆಯಲ್ಲಿ ವಾಸಿಸುತ್ತಿರುವಂತಹ ವ್ಯಕ್ತಿಗಳು ತಲೆ ಕೊಡುವಂತಹ ಸಂದರ್ಭಗಳು, ಇದೆಲ್ಲದೂ ಸಹಿತ ಈ ರಸ್ತೆ ಕುತ್ತಿನಿಂದಾಗಿಯೇ ನಡೆಯುತ್ತದೆ. ಇಂತಹ ಯಾವುದೇ ಕಷ್ಟಗಳನ್ನು, ತೊಂದರೆಗಳನ್ನು ತಾವು ಅನುಭವಿಸುತ್ತಿದ್ದರೆ ನನ್ನನ್ನು ಸಂಪರ್ಕಿಸಿ ಪರಿಹಾರ ಪಡೆದುಕೊಳ್ಳಿ. ಈ ವಾಸ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.